ಅದಕ್ಕೆಲ್ಲಕ್ಕೂ ಕೂಡ ಶರಣರು ದಾಖಲೆ ಸಹಿತ ಉತ್ತರಗಳನ್ನು ಕೊಟ್ಟಿದಂಥ ಒಂದು ಪರಿಪೂರ್ಣವಾದ ಬಸವ ತತ್ವ ಗ್ರಂಥ ಅಂತ ಹೇಳಕ್ ಬಯಸ್ತೀನಿ. ಇದು ಈ ಗ್ರಂಥ 1400 ಪುಟದ ಗ್ರಂಥ. ಈ ಗ್ರಂಥ ಮೊದಲೇ ನನಗೆ ಓದ್ಲಿಕ್ಕೆ ಕೊಟ್ಟಿದ್ರು. ನಾವೆಲ್ಲ ಓದ್ಕೊಂಡು ಎಂ.ಬಿ. ಪಾಟೀಲ್ ಅವರಿಗೆ ತಿಳಿಸಿದ ಮೇಲೆ ಅವರು ನಾನೇ ಇದಕ್ಕೆ ದಾಸೋಹಿ ಆಗ್ತೀನಿ ಅಂತೇಳಿ ತಮ್ಮಿಂದ ತಾವೇ ಸ್ವಂತಾಗಿ ಹೇಳಿದ್ರು. ಅಪ್ಪ ಅವ್ರು ನಾನು ಪ್ರಿಂಟ್ ಮಾಡ್ತೀನಿ ಅಂದ್ರೆ, ಇಲ್ಲ ಇಲ್ಲ ಹಂಗಾಗಲ್ಲ ಅಪ್ಪ ಅವ್ರಿ, ಇದು ನಾನೇ ಮಾಡಿಸ್ಕೊಡ್ತೀನಿ ಅಂತೇಳಿ ಎಂ.ಬಿ. ಪಾಟೀಲ್ರು ಹೇಳಿದ್ರು. ಇಂಥ ಒಂದು ಸತ್ಯ ಶರಣರು ಸತ್ಯ ಶೋಧ ಸಂಶೋಧನಾ ಗ್ರಂಥದ ಒಂದು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದಂಥ ಪೂಜ್ಯ ಡಾಕ್ಟರ್ ಶರಶ್ಚಂದ್ರ ಮಹಾಸ್ವಾಮಿಗಳು, ಕುಂದೂರು ಮಠ, ಮೈಸೂರು, ಇವರಿಗೆ ನಾನು ತುಂಬ ಹೃದಯದಿಂದ ಸ್ವಾಗತಿಸುತ್ತೇನೆ. ಹಾಗೂ ಇಡೀ ನಾಡೇ ಕಂಡ ಅಪರೂಪದ ವ್ಯಕ್ತಿತ್ವ. ಅಪ್ಪವ್ರು ಭಾಳ ಸಲ ಹೇಳಿದ್ರು, ಇಂಥ ಒಂದು ಗ್ರಂಥ ಬಿಡುಗಡೆ ಮಾಡಬೇಕಾದ್ರೆ ನಾವು ಭಾಳ ಚಿಂತನೆ ಮಾಡಬೇಕಾಗ್ತದೆ, ಯಾರ ಕೈಲಿಂದ ಮಾಡಿಸ್ಬೇಕು ಅಂತ ಹೇಳಿ. ಕೊನೆಗೆ ಎಲ್ಲರೂ ಕೂಡ ವಿಚಾರ ಮಾಡಿದಾಗ ಬಸವ ತತ್ವದ ಮುಖಾಂತರನೇ ಬೆಳೆದು ಈ ಒಂದು ಭಾರತ ದೇಶದ ಉನ್ನತ ನ್ಯಾಯಾಲಯದ ಗೌರವಾನ್ವಿತ ನ್ಯಾಯಾಧೀಶರಾಗಿ ಒಂದು ಆಗಿದ್ದಂಥ ಮತ್ತು ಈ ಒಂದು ಬಸವ ತತ್ವಕ್ಕೆ ಮೆರುಗು ಕೊಟ್ಟಿದಂಥ ಸನ್ಮಾನ್ಯ ಶ್ರೀ ಶಿವರಾಜ್ ಪಾಟೀಲ್ರಿಗೆ ಈ ಒಂದು ಗ್ರಂಥ ಬಿಡುಗಡೆಗೆ ನಾವು ಒಪ್ಪಬೇಕು ಅಂತ ಹೇಳಿದರು. ಅದರಂತೆ ಆ ಗ್ರಂಥ ಬಿಡುಗಡೆ ಮಾಡುವಂತಹ ಸನ್ಮಾನ್ಯ ಶ್ರೀ ಶಿವರಾಜ್ ಪಾಟೀಲ್ ಗೌರವಾನ್ವಿತ ನಿವೃತ್ತ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಿಗೆ ನಾನು ಈ ಸಮಾರಂಭದ ಮೂಲಕ ತುಂಬು ಹೃದಯದಿಂದ ಸ್ವಾಗತಿಸುತ್ತೇನೆ. ಅಧ್ಯಕ್ಷತೆಯನ್ನು ಸನ್ಮಾನ್ಯ ಶ್ರೀ ಎಂ.ಬಿ. ಪಾಟೀಲ್ ವಹಿಸಬೇಕಾಗಿತ್ತು. ಸ್ವಲ್ಪ ಯಾವುದೇ ಒಂದು ತ್ವರಿತ ಕೆಲಸ ಬಂದಿದ್ದ ಸಲುವಾಗಿ ಅವರು ನಿನ್ನೆ ಬಿಜಾಪುರ ಹೋಗಿದ್ದಾರೆ. ಅವರು ಇದಕ್ಕೆ ದಾಸೋಹಿ ಕೂಡ ಆಗಿದ್ದಾರೆ. ಆದ್ದರಿಂದ ಅವರ ಅನುಪಸ್ಥಿತಿಯಲ್ಲಿ ಕೂಡ ಅವರನ್ನು ನಾನು ಈ ಒಂದು ಸಮಾರಂಭದ ಮುಖಾಂತರ ಅವರಿಗೆ ಸ್ವಾಗತಿಸುತ್ತೇನೆ. ಸಂದೇಶ ಈಗಾಗಲೇ ಕಳಿಸಿದ್ದಾರೆ. ಸಂದೇಶ ಮಾತಾಜಿಯವರು ಓದಿ ಹೇಳ್ತಾರೆ. ಮತ್ತೆ ಈ ಒಂದು ಬಸವ ತತ್ವ ಹಾಗೂ ಸ್ವತಂತ್ರ ಧರ್ಮದ ಹೋರಾಟಕ್ಕೆ ಎಲ್ಲಿ ನಾವು ಬೀಜ ಬಿತ್ತಿತ್ತು ಅಂದ್ರೆ ಡಾಕ್ಟರ್ ಎಚ್.ಸಿ. ಮಹಾದೇವಪ್ಪ ಅವ್ರ ಮನೆಯಲ್ಲಿ. ಭಾಳ ಜನರಿಗೆ ಗೊತ್ತಿಲ್ಲ. ಎಲ್ಲರೂ ಸ್ವತಂತ್ರ ಧರ್ಮ ಹೋರಾಟ ಯಾವಾಗ ಆಯಿತು ಅಂದ್ರೆ 2017 ಹೇಳ್ತಾರೆ. ಆದರೂ ಮೊದಲು ಬೀಜ ಬಿತ್ತಿದ್ದು ಇವ್ರ ಮನೆಯಲ್ಲಿ 2013ರಲ್ಲಿ. ನಾನು ಮಹಾದೇವಪ್ಪ ಅವ್ರ ಶಿಷ್ಯರು. ನಾವು ಅವರು ಬಹಳಷ್ಟು ಸಲ ಎಚ್.ಸಿ. ಮಹಾದೇವಪ್ಪ ಅವರು ಸಿದ್ದರಾಮಯ್ಯನವರು ಕುಂತಾಗ ಬಸವ ತತ್ವ ಮತ್ತು ಅಂಬೇಡ್ಕರ್ ಇವರಿಬ್ಬರ ನಡುವೆಗೆ ಸಾಮ್ಯತೆ ಯಾವ ಥರ ಇದೆ ಅಂತ ಚರ್ಚೆ ಮಾಡ್ತಾ ಇರ್ತಿದ್ವಿ. ಆವಾಗ ಇವರು ವಚನ ಅಧ್ಯಯನ ಬಹಳಷ್ಟು ಮಾಡಿದ್ದಾರೆ. ಅವ್ರು ಎಲ್ಲೂ ಹೇಳ್ಕೊಳ್ಳಲ್ಲ. ವಚನ ಅಧ್ಯಯನ ಸಂಪೂರ್ಣ ಮಾಡಿದ ಸಲುವಾಗಿ ಅವರು ನಮಗೆ ಪೂಜ್ಯ ನಮ್ಮದು ಚನ್ನಬಸವಣ್ಣ ಸ್ವಾಮಿಯವರಿಗೆ ಕರ್ಕೊಂಡು ಬನ್ನಿರಿ, ನಾವು ನೀವು ಕುಂತು 2 ತಾಸು ಚರ್ಚೆ ಮಾಡೋಣ, ಅದು ಸ್ವತಂತ್ರ ಧರ್ಮ ಹೇಗಾಗುತ್ತದೆ ನೋಡೋಣ ಅಂದರು. 2 ತಾಸು ಸಮಯ ಕೊಟ್ಟಿದ್ರು ಅವರು ಲೋಕ ನಮ್ಮ PWD minister ಇದ್ದಾಗ. ಆವಾಗ ಅವರೆಲ್ಲ ಮನಗಂಡು ನಮ್ಮ ಮಾತಾಜಿಯವ್ರದ್ದು ಮತ್ತು ಸಿದ್ದರಾಮಯ್ಯನವ್ರದ್ದು ಮೀಟಿಂಗ್ 2014ರಲ್ಲಿ ಏರ್ಪಡಿಸ್ಕೊಟ್ರು.
ಅದು ಕೂಡ 2 ತಾಸು ಚರ್ಚೆ ಆಗಿತ್ತು. ಆವಾಗ ಸಿದ್ದರಾಮಯ್ಯನವರು ಒಪ್ಕೊಂಡಿದ್ರು, ಮಹಾದೇವಪ್ಪ ಹೇಳೋದು ಕರೆಕ್ಟು, ಮಾತಾಜಿಯವ್ರ ಜೊತೆ ಸಮಾಲೋಚನೆ ಮಾಡಿದಾಗ ಇದು ಭಾಳ ನನ್ನ ಒಪ್ಪಿಗೆ ಇದೆ ಅಂತ ಹೇಳಿದ್ರು. ಆದರೆ ಇವಾಗೆ ಮಾಡೋದಿಲ್ಲ, ನಮ್ಮ ಕೊನೆಯ ಗಳಿಗೆಯಲ್ಲಿ ಮಾಡ್ತೀವಿ ಅಂತ ಅವತ್ತು ಸಮಯ ಕೊಟ್ಟಿದ್ರು. ಅಂಥ ಮುತ್ಸದ್ದಿ ರಾಜಕಾರಣಿ ಹಾಗೂ ಬಸವ ತತ್ವ ಬಗ್ಗೆ ಬಹಳ ಒಂದು ಗೌರವ ಇಟ್ಕೊಂಡಿರುವಂಥ ವ್ಯಕ್ತಿ ಇವತ್ತಿನ ದಿವಸ ನಮ್ಮಲ್ಲಿ ಮುಖ್ಯ ಅತಿಥಿಗಳಾಗಮಿಸಿದ್ದಾರೆ. ಸನ್ಮಾನ್ಯ ಡಾಕ್ಟರ್ ಎಚ್.ಸಿ. ಮಹಾದೇವಪ್ಪ, ಮಾನ್ಯ ಸಮಾಜ ಕಲ್ಯಾಣ ಸಚಿವರು, ಕರ್ನಾಟಕ ಸರ್ಕಾರ. ಇವರಿಗೆ ಇಡೀ ಸಮಾಜ ವತಿಯಿಂದ ಹಾಗೂ ಈ ಸಮಾರಂಭದ ವತಿಯಿಂದ ತುಂಬ ಹೃದಯದಿಂದ ಸ್ವಾಗತಿಸುತ್ತೇನೆ. ಬಸವ ತತ್ವ ಅಂದರೆ ಜತ್ತಿಯವರು, ಜತ್ತಿಯವರಂದರೆ ಬಸವ ತತ್ವ. ಆ ಥರ ಹಿಂದಿನ ಕಾಲದಿಂದ ನಡ್ಕೊಂಡು ಬಂದಿದಂಥದ್ದು. ಅದೇ ಪರಂಪರೆಯನ್ನು ಇವತ್ತಿಗೂ ಕೂಡ ಕರ್ನಾಟಕದಲ್ಲಿ ಬಸವ ತತ್ವವನ್ನು ಪ್ರಸಾರ ಮಾಡುವಂತಹ ಒಂದು ದೊಡ್ಡ ವ್ಯಕ್ತಿ ಅಂದರೆ ಅರವಿಂದ್ ಜತ್ತಿಯವರು. ಅವರು ಇಂದು ನಮ್ಮ ಈ ಸಮಾರಂಭದಲ್ಲಿ ಭಾಗವಹಿಸಿ ನಮಗೆಲ್ಲರಿಗೂ ಹುರಿದುಂಬಿಸಿ ನಮ್ಮದೇ ಒಂದು ಬಸವ ಸಮಿತಿಯಲ್ಲಿ ಇದು ಲೋಕಾರ್ಪಣೆ ಆಗಬೇಕು ಅಂತೇಳಿ ಅಪ್ಪಣೆ ಕೊಟ್ಟಿದ್ದರು. ಅದರಂತೆ ನಾವು ಇಲ್ಲಿ ಕಾರ್ಯಕ್ರಮ ಮಾಡ್ಕೊಂಡಿದ್ವಿ. ಇಲ್ಲ ಅಂದ್ರೆ ನಾವು ಬೀದರ್ದಲ್ಲಿ ಮಾಡಬೇಕಾಗಿತ್ತು. ನಮ್ಗೆ ಜತ್ತಿ ಸಾಹೇಬ್ರು ಇಲ್ಲೇ ಮಾಡ್ಬೇಕಂತ ಹೇಳಿದ ಸಲುವಾಗಿ ಈ ಕಾರ್ಯಕ್ರಮ ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಸನ್ಮಾನ್ಯ ಶ್ರೀ ಶರಣ ಅರವಿಂದ್ ಜತ್ತಿಯವರಿಗೆ, ಅಧ್ಯಕ್ಷರು ಬಸವ ಸಮಿತಿ ಬೆಂಗಳೂರು, ಇವರಿಗೆ ಸಮಾರಂಭದ ಮುಖಾಂತರ ನಾನು ತುಂಬ ಹೃದಯದಿಂದ ಸ್ವಾಗತಿಸುತ್ತೇನೆ. ಅದೇ ರೀತಿ ಈ ನಿರೂಪಣೆ ಮಾಡಿದಂಥ ಸತ್ಯದೇವಿ ತಾಯಿಯವರಿಗೂ ಕೂಡ ನಾನು ಈ ಒಂದು ಸಮಾರಂಭಕ್ಕೆ ಸ್ವಾಗತಿಸುತ್ತೇನೆ. ಈಗಾಗಲೇ ವಚನೋತ್ಸವವನ್ನು ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡಿ ನಮ್ಮ ಹೋಗಿ ಕರೆಗೆ ಹೋಗೊಟ್ಟು ಅಕ್ಕ ಗಂಗಾದೇವಿಯ ಗಂಗಾ ಮಾತಾ ಗಂಗಾಂಬಿಕಾ ಅಕ್ಕವರು ಬೀದರಿಂದ ಇಲ್ಲಿವರು ಕೇವಲ ಈ ಪುಸ್ತಕ ಸಮಾರಂಭಕ್ಕೆ ಮಾತ್ರ ಬಂದಿದ್ದಾರೆ. ಆದ್ದರಿಂದ ಅವರ ಒಂದು ಬಸವ ತತ್ವದ ಬಗ್ಗೆ ಇದ್ದಂಥ ಕಾಳಜಿಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕಾಗಿ ಅವರಿಗೆ ನಮ್ಮ ತುಂಬ ಹೃದಯದಿಂದ ಸ್ವಾಗತಿಸುತ್ತೇನೆ. ಅದೇ ರೀತಿ ನಮ್ಮವರೇ ಆದಂಥ ಕುಂಬಳಗೋಡ ಪೀಠದ ಜಗದ್ಗುರುಗಳಾದಂಥ ಪೂಜ್ಯ ಡಾಕ್ಟರ್ ಚನ್ನಬಸವಾನಂದ ಮಹಾಸ್ವಾಮಿ ಜಗದ್ಗುರು ಇವರಿಗೆ ತುಂಬ ಹೃದಯದಿಂದ ಸ್ವಾಗತಿಸುತ್ತೇನೆ. ಹಾಗೂ ಏಕೈಕ ಬಸವ ತತ್ವ ಪ್ರಚಾರ ಮಾಡೋದು, ಲಿಂಗಾಯತ ತತ್ವ ಪ್ರಚಾರ ಮಾಡುವಂಥ ಟಿವಿ ಬಸವ ಟಿವಿ, ಅದರ ಸಂಪಾದಕರಾದಂಥ ಕೃಷ್ಣಪ್ಪ ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತೇನೆ. ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿದಂಥ ಬಸವ ತತ್ವ ಬಗ್ಗೆ ಕಾಳಜಿ, ಬಸವ ತತ್ವ ಬಗ್ಗೆ ಅಧ್ಯಯನ ಮಾಡುವಂಥ ತಮ್ಮೆಲ್ಲರಿಗೂ, ತಾವು ಕೇವಲ ಕೇಳಿ ಬಂದಿಲ್ಲ, ತಾವು ಕೂಡ ಅಧ್ಯಯನ ಮಾಡಿದವರೇ. ಈ ಒಂದು ಸಮಾರಂಭಕ್ಕೆ ಸಾಕ್ಷಿ ಆಗಬೇಕು ಅನ್ನೋ ಕಾರಣಕ್ಕಾಗಿ ತಾವೆಲ್ಲರೂ ಇಲ್ಲಿ ಆಗಮಿಸಿದ್ರಿ. ತಮ್ಮೆಲ್ಲರಿಗೂ ವಂದಿಸುತ್ತಾ ಹಾಗೂ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.